Obbattu ಮಾಡಬೇಕು ಅಂತಂದ್ರೆ ತುಂಬಾನೇ ಟೈಮ್ ಹಿಡಿಯುತ್ತೆ, ಹಾಗೇನೆ ತುಂಬಾನೇ ಕೆಲಸ ಕೂಡ ಇರುತ್ತೆ. ಇವತ್ತು ನಾನು ನಿಮ್ಗೆ ತುಂಬಾನೇ ಸುಲಭವಾಗಿ ಕಡಿಮೆ ಸಮಯದಲ್ಲಿ ಆಗುವಂತಹ ರುಚಿಯಾದ ಈ ಹಾಲೊಬ್ಬಟ್ಟನ್ನ ಹೇಗ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಈ ಬೇಳೆ ಒಬ್ಬಟ್ಟಿಗಿಂತ ಇದು ಮಾಡೋದಂತೂ ತುಂಬಾನೇ ಸುಲಭ, ರುಚಿ ಅಂತೂ ಅದ್ಭುತವಾಗಿರುತ್ತೆ. ತಿಂದವ್ರು ಮತ್ತೆ ಮತ್ತೆ ಪದೇ ಪದೇ ಕೇಳಿ ಹಾಕಿಸ್ಕೊಂಡ್ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಲೇಟ್ ಮಾಡ್ತೀರಾ ಈ ಹಾಲೊಬ್ಬಟ್ಟು ರೆಸಿಪಿನ ಹೇಗ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಮೊದಲನೇದಾಗಿ ಹಾಲೊಬ್ಬಟ್ಟು ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಸ್ಟವ್ ಮೇಲೆ ಒಂದು ಚಿಕ್ಕ ಪ್ಯಾನ್ನ ಇಟ್ಕೊಂಡದಕ್ಕೆ 2 ಸ್ಪೂನ್ ಆಗುವಷ್ಟು ಗಸಗಸೆನ ಹಾಕೊಂಡು ಕಡಿಮೆ ಉರಿನಲ್ಲಿ ಚೆನ್ನಾಗಿ ಹುರಿದು ಅನಂತರ ಈ ಗಸಗಸೆನ ಇಟ್ಕೊಂಡು ಒಂದು ಸಣ್ಣ ಬಟ್ಲಿಗೆ ಹಾಕೊಂಡು ಎತ್ತಿಟ್ಕೊಳ್ಳಿ. ಈಗ ಮತ್ತೆ ಇನ್ನೊಂದು ಬೌಲಲ್ಲಿ ಒಂದು 10 ಪೀಸ್ ಆಗುವಷ್ಟು ಬಾದಾಮ್ ಪೀಸು, ಅದೇ ತರನೇ 10 ಪೀಸ್ ಆಗುವಷ್ಟು ಗೋಡಂಬಿ, ಹಾಗೇನೆ ಒಂದು 10 ಸ್ಟ್ಯಾಂಡ್ಸ್ ಆಗುವಷ್ಟು ಈ ಸ್ಯಾಫ್ರನ್ನ ಹಾಕೊಳ್ಳಿ. ಒಂದು ಒಳ್ಳೆ ಫ್ಲೇವರು ಹಾಗೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದ್ರೆ ಹಾಕೋಬಹುದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಇದ್ರ ಬದಲಾಗಿ ಬೇರೆ ಇಂಗ್ರೀಡಿಯೆಂಟ್ನ ಹಾಕೋಬಹುದು, ನಾನು ನೆಕ್ಸ್ಟ್ ಹೇಳ್ತೀನಿ. ಸೊ ಈಗ ಇದಿಷ್ಟಕ್ಕೆಲ್ಲಾನು ಸಹ ನಾವು ಬಿಸಿಯಾಗಿರೋ ಹಾಲನ್ನ ಹಾಕಿ ಒಂದು 30 ಮಿನಿಟ್ಸ್ ನಾವ್ ಇದನ್ನ ನೆನೆಸಿ ಇಟ್ಕೊಳ್ಬೇಕಾಗತ್ತೆ. 30 ನಿಮಿಷ ಇದನ್ನ ಈ ರೀತಿ ಹಾಲು ಇಟ್ಬಿಟ್ಟು ಪಕ್ಕೆತ್ತಿಟ್ಕೊಂಬಿಡಿ. ಜಾಸ್ತಿ ಹಾಲು ಹಾಕೋದಕ್ಕೆ ಹೋಗ್ಬೇಡಿ, ಜಸ್ಟ್ ಅದು ಮುಳುಗುವಷ್ಟು ಹಾಲನ್ನ ಹಾಕೊಂಡ್ರೆ ಸಾಕಾಗತ್ತೆ. ಈಗ ಇದ್ ನೆನ್ಸಿದ ನಂತರ ಇನ್ನೊಂದ್ ಕಡೆ ಇನ್ನೊಂದ್ ಬೌಲಲ್ಲಿ 1 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ಹಾಕೊಳ್ಳಿ. ಮತ್ತೆ ಒಂದ್ 2 ಸ್ಪೂನ್ ಆಗುವಷ್ಟು ಚಿರೋಟಿ ರವೆನ ಹಾಕಿ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ. ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು, ಇದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬಿಡಿ. ಹೀಗಿದ್ದಕ್ಕೇನೆ ಒಂದ್ ಚಿಟಿಕೆ ಆಗುವಷ್ಟು ಉಪ್ಪು ಕೂಡ ಹಾಕೊಂಡು ಎಷ್ಟ್ ನೀರ್ ಬೇಕು ಅಂತ ನೋಡ್ಕೊಂಡು ಅಷ್ಟ್ ನೀರ್ನ ಹಾಕೊಂಡು ಹಿಟ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದ್ಸತಿ ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಕೌಂಟರ್ ಟಾಪ್ ಮೇಲೆ ಹಾಕೊಂಡು ಚೆನ್ನಾಗಿ ನಾದ್ಕೊಂಡು ನಾದ್ಕೊಂಡು ನಾವು ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಕ್ರ್ಯಾಕ್ಸ್ ಏನೂ ಇಲ್ದಂಗೆ ಚೆನ್ನಾಗಿ ಸಾಫ್ಟ್ ಆಗಿ ನಾವು ಹಿಟ್ಟನ್ನ ಕಲಸ್ಕೊಳ್ಬೇಕು. ನನ್ಗಿಲ್ಲಿ 1 ಕಪ್ ಮೈದಾ ಹಿಟ್ಟಿಗೆ ಒಂದು ಅರ್ಧ ಕಪ್ ಆಗುವಷ್ಟು ನೀರು ಯೂಸ್ ಆಗಿದೆ. ನೋಡ್ಕೊಂಡು ನೀರ್ನ ಹಾಕಿ ಮಿಕ್ಸ್ ಮಾಡಿ. ಈ ತರ ಹಿಟ್ಟು ಕಲಸಾದ ನಂತರ ಅದ್ರ ಮೇಲೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಗ್ರೀಸ್ ಮಾಡಿ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಈ ಹಿಟ್ಟು ಕೂಡ ಒಂದು 30 ನಿಮಿಷ ನೆನೆಯಕ್ಕೆ ಬಿಟ್ಬಿಡೋಣ. ಇಷ್ಟೇ ನಮಗೆ ಮುಂಚೆ ಪ್ರಿಪ್ರೇಷನು. ಹಿಟ್ಟು ಕಲಸಿಟ್ಕೊಳ್ಬೇಕು, ಹಾಗೇನೆ ಈ ಬಾದಾಮ್ ಮತ್ತೆ ಗೋಡಂಬಿ ಇಷ್ಟ ಐಟಮ್ಸ್ನ ನೆನೆಸಿ ಇಟ್ಕೊಳ್ಬೇಕು ಅಷ್ಟೇನೆ. ನೋಡ್ಬೋದು ನೀವು, ಒಂದು 30 ನಿಮಿಷ ಆದ್ಮೇಲೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಬಾದಾಮ್ ಹಾಗೇನೆ ಗೋಡಂಬಿ ಮತ್ತೆ ಸ್ಯಾಫ್ರನ್ ಹಾಗೇನೆ ಗಸಗಸೆ ಎಲ್ಲಾನು ಸಹ ಚೆನ್ನಾಗಿ ನೆಂದಿರತ್ತೆ. ಈಗ ಇದನ್ನ ನಾವು ಗ್ರೈಂಡ್ ಮಾಡ್ಕೊಳ್ಬೇಕು. ಮೊದಲು ಈ ರೀತಿ ಒಂದು ಮಿಕ್ಸರ್ ಜಾರ್ ತಗೊಂಡದ್ರಲ್ಲಿ 3 ಟೇಬಲ್ ಸ್ಪೂನ್ ಆಗುವಷ್ಟು ಹಸಿ ಕೊಬ್ಬರಿನ ಸಣ್ಣಕ್ಕೆ ಕಟ್ ಮಾಡಿ ಹಾಕಿ, ಜಾಸ್ತಿ ಹಾಕೋದಕ್ಕೆ ಹೋಗ್ಬೇಡಿ, ಇಷ್ಟು ಸಾಕಾಗತ್ತೆ. ನಂತರ ಇದಕ್ಕೆ ನಾವು ನೆನ್ಸಿಟ್ಕೊಂಡಿರೋ ಈ ಗಸಗಸೆ ಹಾಲು ಸಮೇತ ಹಾಕಿ, ಅದೇ ತರಾನೇ ಈ ಗೋಡಂಬಿನ ಈ ಬರೀ ಹಾಲು ಹಾಕ್ತೀರಾ, ಬರೀ ಗೋಡಂಬಿನ ಹಾಕೊಳ್ಬೇಕು. ಮೊದ್ಲೇ ನಾವು ಹಾಲು ಜಾಸ್ತಿ ಹಾಕಿ ರುಬ್ಬಿಟ್ರೆ ನೈಸಾಗಿ ರುಬ್ಬೋದಕ್ಕೆ ಆಗೋದಿಲ್ಲ. ಹಾಗಾಗಿ ಬರೀ ಗೋಡಂಬಿ ಹಾಗೇನೆ ಬರೀ ಈ ಬಾದಾಮ್ ಪೀಸಸ್ನ ಹಾಕೊಂಡು ನೈಸಾಗಿ ರುಬ್ಕೊಂಡು ಆ ನಂತರ ಇದಕ್ಕೆ ಎಷ್ಟು ಹಾಲು ಬೇಕು ಅಂತ ನೋಡ್ಕೊಂಡು ಅಷ್ಟು ಹಾಲನ್ನ ಹಾಕೊಂಡು ನೈಸಾಗಿ ನಾವು ಇದನ್ನ ರುಬ್ಕೊಳ್ಬೇಕಾಗತ್ತೆ.
ತರ್ತರಿಯಾಗಿದ್ರೆ ನಮ್ಗೆ ಅಷ್ಟು ರುಚಿ ಬರೋದಿಲ್ಲ. ಈ ರೀತಿ ಆದಷ್ಟು ಸ್ಮೂತ್ ಆಗಿ ರುಬ್ಕೊಂಡ್ಬಿಟ್ಟು ಪಕ್ಕೆತ್ತಿಟ್ಕೊಳ್ಳಿ. ಈಗ ಮತ್ತೆ ನೋಡಿ, ನಾನಿಲ್ಲಿ ಟೋಟಲ್ ಆಗಿ 3/4 ಲೀಟರ್ ಆಗುವಷ್ಟು ಗಟ್ಟಿಯಾಗಿರೋ ಹಾಲನ್ನ ಕಾಯಿಸ್ಕೊಂಡ್ಬಿಟ್ಟು ಅದರಲ್ಲಿ ಸ್ವಲ್ಪ ಹಾಲನ್ನ ಗೋಡಂಬಿ ಮತ್ತೆ ಈ ಬಾದಾಮ್ ನೆನ್ಸ್ಕೊಂಡಿದ್ವಲ್ಲ ಅದ್ರಲ್ಲಿ ಹಾಕೊಂಡಿದ್ದೀನಿ. ಈಗ ಉಳ್ದಿರೋ ಹಾಲಿಗೆನೆ ಈ ರುಬ್ಕೊಂಡಿರೋ ಈ ಪೇಸ್ಟು ಅದೇ ತರಾನೇ ಸ್ವಲ್ಪ ನೀರು ಕೂಡ ಸೇರಿಸ್ಕೊಂಡು ಆ ನೀರ್ನ ಹಾಕೊಳ್ಳಿ. ಮತ್ತೆ ಇದಕ್ಕೇನೆ ಒಂದು ಕಪ್ ಆಗುವಷ್ಟು ನಾನು ಸಕ್ಕರೆನ ಹಾಕೊಳ್ತಾ ಇದ್ದೀನಿ. ನಿಮ್ ಸ್ವೀಟ್ ತಕ್ಕ ಹಾಗೆ ನೀವು ಸಕ್ಕರೆನ ಹಾಕೊಳ್ಬೋದು. ಮತ್ತೆ ಇದಕ್ಕೆ ನಾವು ನೆನ್ಸಿಟ್ಟಿರೋ ಈ ಸ್ಯಾಫ್ರನ್ ಮಿಲ್ಕು ಹಾಗೇನೆ ಸ್ವಲ್ಪ ಸ್ವಲ್ಪ ಏಲಕ್ಕಿ ಪುಡಿ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನಿಮ್ಮ ಹತ್ರ ಏಲಕ್ಕಿ ಪುಡಿ ಇಲ್ಲ ಅಂದ್ರೆ ನೀವು ಡೈರೆಕ್ಟ್ ಆಗಿ ಮಿಕ್ಸರ್ ಜಾರಿಗೆನೆ ಒಂದೆರಡು ಏಲಕ್ಕಿನ ಹಾಕೊಳ್ಬೋದು. ನಿಮ್ಮ ಹತ್ರ ಸ್ಯಾಫ್ರನ್ ಇಲ್ಲ ಅಂದ್ರೆ ಇದೇ ಸ್ಟೇಜ್ ನಲ್ಲೇನೆ ಒಂದು ಪ್ಯಾಕೆಟ್ನ ಬಾದಾಮ್ ಹಾಲಿನ ಪುಡಿನ ಹಾಕೊಳ್ಬೇಕು. 10 ರುಪೀಸ್ ಒಂದು ಪ್ಯಾಕೆಟ್ ಬರುತ್ತೆ ಅಲ್ವಾ, ಅಷ್ಟು ಹಾಕೊಂಡ್ರೆ ಸಾಕಾಗತ್ತೆ. ಸೊ ಅದನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಗ್ಯಾಸ್ ಮೇಲೆ ಇಟ್ಕೊಂಡು ಕುದಿಸ್ಕೊಳ್ಳಿ. ಆದಷ್ಟು ಸ್ವಲ್ಪ ಗಟ್ಟಿಯಾಗಿರೋ ಹಾಲನ್ನ ತಗೊಂಡ್ರೆ ನಮ್ಗೆ ರುಚಿ ತುಂಬಾನೇ ಚೆನ್ನಾಗಿರತ್ತೆ. ಒಂದ್ 8-9 ನಿಮಿಷ ಕುದಿಸ್ಕೊಂಡಿದ್ ನಂತರ ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡಿ. ಅಷ್ಟೇ, ನಮ್ಗೆ ಈ ಹಾಲು ರೆಡಿಯಾಗಿದೆ. ಇದನ್ನ ಬರೀ ಈ ತರ ಪೂರಿ ಮಾಡಿ ಅದಕ್ಕೆ ಅಂತ ಅಲ್ಲ, ನೀವು ಬೇಕು ಅಂತಂದ್ರೆ ಡೈರೆಕ್ಟ್ ಆಗಿ ಹಾಗೆ ಬಿಸಿ ಬಿಸಿ ಹಾಲನ್ನ ಕುಡಿಬೋದು, ಅಥವಾ ಫ್ರಿಜ್ ನಲ್ಲಿ ಇಟ್ಕೊಂಡು ತಣ್ಣಗಾದ್ರೆ ಕುಡಿಬೋದು, ತುಂಬಾ ಚೆನ್ನಾಗಿರತ್ತೆ. ಸೊ ಈ ಹಾಲು ರೆಡಿ ಆಗೋಷ್ಟ್ರಲ್ಲಿ ನಮ್ಗೆ ಹಿಟ್ಟು ಕೂಡ ಚೆನ್ನಾಗಿ ನೆಂದಿರತ್ತೆ. ನೋಡ್ಬೋದು ನೀವು, ಚೆನ್ನಾಗಿ ನೆಂದಿದೆ. ಹೀಗಿದ್ರಲ್ಲಿ ಸ್ವಲ್ಪ ಹಿಟ್ಟನ್ನ ತಗೊಳ್ಳಿ. ಚಿಕ್ಕ ಚಿಕ್ಕದಾಗಿ ಬೇಕು ಅಂತಂದ್ರೆ ಸ್ವಲ್ಪ ಹಿಟ್ಟನ್ನ ತಗೊಳ್ಳಿ, ಅಥವಾ ಸೈಜ್ನ ನೋಡ್ಕೊಂಡು ನೀವು ಸ್ವಲ್ಪ ಹಿಟ್ಟನ್ನ ತಗೊಂಡು ರೌಂಡ್ ಆಗಿ ಮಾಡ್ಕೊಂಡು ನಾವು ನಾರ್ಮಲ್ ಆಗಿ ಪೂರಿನ ಯಾವ ರೀತಿ ಲಟ್ಟಿಸ್ಕೊಳ್ತೀರಿ ಇದು ಕೂಡ ಅದೇ ರೀತಿ ಲಟ್ಟಿಸ್ಕೊಳ್ಬೇಕಾಗತ್ತೆ. ಸ್ವಲ್ಪ ಮೈದಾ ಹಿಟ್ಟನ್ನ ಡಸ್ಟ್ ಮಾಡ್ಕೊಂಡು ಇದನ್ನ ನಾವು ರೋಲ್ ಮಾಡ್ಕೊಳ್ಬೇಕು. ನೋಡಿ, ಈ ತರ ಇದನ್ನ ಲಟ್ಟಿಸ್ಕೊಂಡಿದ ನಂತರ ಇದನ್ನ ನಾವು ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಕಾದಿರೋ ಎಣ್ಣೆಗೆ ಈ ಶೀಟ್ನ ಹಾಕೊಂಡು ಆ ಕಡೆ ಈ ಕಡೆ ಫ್ರೈ ಮಾಡಿ ಎತ್ಕೊಳ್ಬೇಕಷ್ಟೇನೆ. ಪೂರಿ ಅನ್ನೋದು ಉಬ್ಬಬೇಕು ಅಂತ ಏನಿಲ್ಲ, ಉಬ್ಬದೇ ಇದ್ರೂ ಸಹ ಪರವಾಗಿಲ್ಲ, ತುಂಬಾನೇ ಚೆನ್ನಾಗಿರತ್ತೆ. ಉಬ್ಲೇಬೇಕು ಅಂತ ಏನೇ ಇಲ್ಲ. ನಿಮ್ಗೆ ಕ್ರಿಸ್ಪಿಯಾಗಿ ಇಷ್ಟ ಇದ್ರೆ ಕ್ರಿಸ್ಪಿಯಾಗಿ ಫ್ರೈ ಮಾಡ್ಕೊಳ್ಳಿ, ಅಥವಾ ನಾರ್ಮಲ್ ಆಗಂದ್ರೆ ಈ ರೀತಿ ಫ್ರೈ ಮಾಡ್ಕೊಂಡು ತಗೊಳ್ಳೋದಷ್ಟೇನೆ. ಸ್ವಲ್ಪ ಕ್ರಿಸ್ಪಿಯಾಗಿದ್ರೆ ನಮ್ಗೆ ಟೇಸ್ಟ್ ತುಂಬಾ ಚೆನ್ನಾಗಿರತ್ತೆ. ಅಷ್ಟೇ, ನಮ್ಗೆ ಇದೇ ರೀತಿ ಎಲ್ಲಾ ಪೂರೀಸ್ನ ರೆಡಿ ಮಾಡ್ಕೊಂಡು ತಗೊಳ್ಳೋದಷ್ಟೇ. ಈ ರೀತಿ ಬಿಸಿ ಬಿಸಿಯಾಗಿ ಆಗಿದ ತಕ್ಷಣ ಇದನ್ನ ಸರ್ವ್ ಮಾಡ್ಕೊಂಡು ತಿನ್ನಿ, ಒಳ್ಳೆ ಸೂಪರ್ ಆಗಿರತ್ತೆ ಟೇಸ್ಟ್. ಎಲ್ರೂ ಸಹ ತುಂಬಾನೇ ಇಷ್ಟಪಡ್ತಾರೆ. ಸೊ ಮತ್ತೆ ಇವತ್ತಿನ ಈ ಹಾಲೊಬ್ಬಟ್ಟು ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ತಪ್ಪದೆ ಲೈಕ್ ಮಾಡಿ, ಹಾಗೆ ನಿಮ್ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗಳನ್ನು ಶೇರ್ ಮಾಡಿ. ಮತ್ತಷ್ಟು ರೆಸಿಪೀಸ್ಗಾಗಿ Neelu Cooking ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬರುವಂತಹ ಬೆಲ್ ಬಟನ್ ಆಕ್ಟಿವೇಟ್ ಮಾಡಿ. Thank you. Keep watching Neelu Cooking.